ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಹೇಳುತ್ತಾ ಎಲ್ಲರಿಗೂ ನಮಸ್ಕಾರಗಳು. ಕನ್ನಡವೆಂದರೆ ಬರೀ ನುಡಿಯಲ್ಲ, ಹಿರಿದಿದೆ ಅದರರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ. ಸಮಸ್ತ ಗುರುವೃಂದಕ್ಕೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ನಾಡು ಕನ್ನಡ ನಾಡು, ಶ್ರೀಗಂಧದ ಬೀಡು. ಕಲೆ, ಸಾಹಿತ್ಯ, ಸಾಹಿತ್ಯ, ಸಂಸ್ಕೃತಿ, ವಾಸ್ತುಶಿಲ್ಪಕ್ಕೆ ಹೆಸರಾದ ನಾಡು. ಈ ನಮ್ಮ ಕನ್ನಡ ನಾಡನ್ನು ಕರುನಾಡು, ಕಪ್ಪು ಮಣ್ಣಿನ ನಾಡು, ಕಮ್ಮಿತ್ತು ನಾಡು ಎಂದು ಕರೆಯುತ್ತಾರೆ. ಇಂತಹ ಕನ್ನಡ ನಾಡಿನಲ್ಲಿ ಜನಿಸಿರುವುದು ನಮ್ಮ ಪುಣ್ಯ ಎಂದು ಹೇಳಬಹುದು. ನಾವೆಲ್ಲರೂ ನವೆಂಬರ್ ಒಂದರಂದು ಅತ್ಯಂತ ಸಡಗರ ಸಂಭ್ರಮದಿಂದ ಜಾತಿ, ಮತ, ಧರ್ಮಗಳ ಮೇರೆಯನ್ನು ಮೀರಿ ಎಲ್ಲರೂ ಒಗ್ಗೂಡಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಈ ಸಂದರ್ಭದಲ್ಲಿ ಒಂದೆರಡು ಹಿನ್ನೆಲೆಯ ಮಾತುಗಳನ್ನು ಹೇಳಲು ಇಷ್ಟಪಡುತ್ತೇನೆ. ನಮ್ಮ ಈ ಕನ್ನಡ ನಾಡು ಒಂದು ತಪೋಭೂಮಿ. ಈ ನಮ್ಮ ನಾಡಿಗೆ ಎರಡು ಸಾವಿರ ವರ್ಷಗಳಷ್ಟು ಹೆಚ್ಚಿನ ಸಾಹಿತ್ಯವಿದೆ. ವಿಶಿಷ್ಟವಾದ ಸರ್ವ ಸುಂದರವಾದ ಸಂಪದ್ಭರಿತ ನಾಡು ನಮ್ಮದಾಗಿದೆ. ಬೀದಿಯ ಬದಿಗಳಲ್ಲಿ ಚಿನ್ನದ ನಾಣ್ಯಗಳನ್ನು ಸೇರಿನಿಂದ ಅಳೆಯುತ್ತಿದ್ದ ವಿಜಯನಗರದ ಸಾಮ್ರಾಜ್ಯದ ಹಿರಿಮೆ, ಕದಂಬರು, ಹೊಯ್ಸಳರು, ಚಾಲುಕ್ಯರು, ರಾಷ್ಟ್ರಕೂಟರು, ಅನೇಕ ಅರಸು ಮನೆತನಗಳು ಶಿಲ್ಪಕಲೆ, ಸಾಹಿತ್ಯ, ಸಂಗೀತ, ಕಲೆ ಮುಂತಾದವುಗಳಿಗೆ ಪ್ರೋತ್ಸಾಹ ನೀಡಿ ಬೆಳೆಸುತ್ತಾ ಬಂದಿದ್ದನ್ನು ಇತಿಹಾಸದಲ್ಲಿ ಮತ್ತು ಇಂದಿಗೂ ಪ್ರತ್ಯಕ್ಷವಾಗಿವೆ. ಹಾಗೇನೆ ಒನಕೆ ಓಬವ್ವ, ಕಿತ್ತೂರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ದಾನ ಚಿಂತಾಮಣಿ ಅತ್ತಿಮಬ್ಬೆ, ಕನ್ನಡದ ಮೊದಲ ಕವಿಯತ್ರಿ ಅಕ್ಕ ಮಹಾದೇವಿ ಮೊದಲಾದ ಸ್ತ್ರೀ ರತ್ನಗಳನ್ನು ಹೆತ್ತ ತಾಯಿ ಕನ್ನಡಾಂಬೆ ಎಂದು ಹೇಳಬಹುದು. ದಕ್ಷಿಣ ಭಾರತದ ಎಲ್ಲ ಕನ್ನಡ ಮಾತನಾಡುವ ಪ್ರದೇಶಗಳು ವಿಲೀನಗೊಂಡು ನವೆಂಬರ್ ಒಂದು ಹತ್ತೊಂಬತ್ತು ನೂರ ಐವತ್ತಾರರಂದು ಕರ್ನಾಟಕ ರಾಜ್ಯವನ್ನು ರೂಪಿಸಲಾಯಿತು. ಇದಕ್ಕೆ ಮುನ್ನುಡಿಯಾದ ಕರ್ನಾಟಕದ ಕುಲಪುರೋಹಿತರು ಎಂದು ಕರೆಯಲ್ಪಡುವ ಆಲೂರು ವೆಂಕಟರಾಯರು ಉತ್ತರ ಕರ್ನಾಟಕದ ಹಾಲು ಉತ್ತರ ಕರ್ನಾಟಕದ ಅಣ್ಣಿಗೇರಿ, ಲಕ್ಕುಂಡಿ, ಬೇಲೂರು, ಹಳೆಬೀಡು, ಬಂಕಾಪುರ, ಬಾದಾಮಿ, ಬನವಾಸಿ ಇಂತಹ ಐತಿಹಾಸಿಕ ಸ್ಥಳಗಳನ್ನು ಪ್ರವಾಸ ಮಾಡಿ ಇವುಗಳಿಗೆ ಏಕೀಕರಣ ಪುಣ್ಯಕ್ಷೇತ್ರ ಸ್ಥಳಗಳು ಎಂದರು. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಮುಂಬೈ ಕರ್ನಾಟಕದ ಜಿಲ್ಲೆಗಳು, ಮದ್ರಾಸ್ ಕರ್ನಾಟಕದ ಜಿಲ್ಲೆಗಳು, ಕೆನರಾ ಜಿಲ್ಲೆಗಳು, ಮೈಸೂರು ಪ್ರಾಂತ್ಯ ಜಿಲ್ಲೆಗಳು ಒಂದುಗೂಡಿಸಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಮೈಸೂರು ರಾಜ್ಯವೆಂದು ಉದಯವಾಯಿತು. ಮುಂದೆ ನವೆಂಬರ್ ಒಂದು ಹತ್ತೊಂಬತ್ತು ನೂರ ಎಪ್ಪತ್ಮೂರರಂದು ಕರ್ನಾಟಕ ಎಂದು ಬದಲಾಯಿಸಿದರು. ಆಗ ಕರ್ನಾಟಕದಲ್ಲಿ ಒಟ್ಟು ಹತ್ತೊಂಬತ್ತು ಜಿಲ್ಲೆಗಳಿದ್ದವು. ಇವಾಗ ಮೂವತ್ತೊಂದು ಜಿಲ್ಲೆಗಳಿವೆ. ಅವಾಗಿನ ಮುಖ್ಯಮಂತ್ರಿಗಳಾದ ದೇವರಾಜ ಅರಸ್ ಹಾಗೂ ಹಾಗೂ ಮ ಹಾಗೂ ಸಾಹಿತಿಗಳಾದ ಕಾರಂತ್, ಕುವೆಂಪು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಬಿ ಎಂ ಶ್ರೀಕಂಠಯ್ಯ ಇವರಿಗೆ ಸಲ್ಲುತ್ತದೆ. ಅರಿಶಿನ ಮತ್ತು ಕುಂಕುಮದ ಸಂಕೇತವಾದ ಕರ್ನಾಟಕದ ಧ್ವಜವನ್ನು ಇಂದಿನ ದಿವಸ ಹಾರಿಸುತ್ತಾ ಇಲ್ಲಿನ ಪ್ರತಿಯೊಬ್ಬರ ಹೃದಯದಲ್ಲಿ ನೆಲೆಸಿರುವುದು ಕನ್ನಡದ ಬೆಳಕು, ಕನ್ನಡದ ಉಸಿರು, ಕನ್ನಡದ ಭಾಷೆಯ ಸಂಸ್ಕೃತಿಯ ಪರಂಪರೆ, ಶತಶತಮಾನಗಳಿಂದ ವೈಭವದಿಂದ ಮೆರೆದ ಬೀಡು ಇದಾಗಿದೆ. ಈ ನಮ್ಮ ನಾಡು ನುಡಿ ಹಬ್ಬದ ಬಗ್ಗೆ ಹೇಳುತ್ತಾ ಹೋದರೆ ಅದಕ್ಕೆ ಕೊನೆಯೇ ಇಲ್ಲ, ಅದು ಸಾಗರವಿದ್ದಂತೆ ಎಂದು ಹೇಳುತ್ತಾ ನನ್ನ ಈ ಹಿನ್ನೆಲೆಯ ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಜೈ ಭುವನೇಶ್ವರಿ ದೇವಿ. ನಾ ಹೇಳಿರುವಂತ ಈ ನವೆಂಬರ್ ಒಂದು ಕರ್ನಾಟಕ ರಾಜ್ಯ.